ಹರಿಯುವ ನದಿಯ ನೀರಲ್ಲ, ಅವಳ ಎದೆಯ ಅಮೃತವು. ಧುಮುಕುವ ಜೋಗದ ಸಿರಿಯಲ್ಲಿ ತುಂಬಿದ ನಗೆಯ ನರ್ತನವು.
ಎಲ್ಲರಿಗೂ ನಮಸ್ತೆ. ಈ ದಿವಸ ಒಂದು ಸಂತೋಷ ಸುದ್ದಿ ಏನಂದರೆ, ನಮ್ಮದು ಶಿರಾ ದೊಡ್ಡ ಕೆರೆ ಇವತ್ತು ಕೋಡಿ ಬಿದ್ದೈತೆ. ಅದು ಹೇಮಾವತಿ ನೀರಿಂದ. ಒಂದೂವರೆ ತಿಂಗಳಿಂದ ಹೇಮಾವತಿ ನೀರು ಬರ್ತೈತೆ. ಮಳೆ ಇಲ್ಲ ಇವತ್ತು ನಮ್ಮ ಶಿರಾದಲ್ಲಿ ಮಳೆ ಇಲ್ಲ. ಆದ್ರೂ ಎಲ್ಲ ನೋಡ್ಬೋದು, ನಮ್ಮ ಕೆರೆ ಕೋಡಿ ಬಿದ್ದೈತೆ. ಅದು ಹೇಮಾವತಿ ನೀರಿಂದ. ಸುಮಾರು 150 ಕಿಲೋಮೀಟರ್ ದೂರದಿಂದ ನೀರು ಬಂದು ಇವಾಗ ಬೆಳಿಗ್ಗೆ ಒಂದು 4:30 5 ಗಂಟೆಗೆ ನಮ್ಮ ಕೋಡಿ ಬಿದ್ದೈತೆ. ಇವತ್ತಿಂದಲ್ಲ ಹೇಮಾವತಿ ನೀರು ಬರ್ತಾ ಇದ್ದು, ಸುಮಾರು 20-25 ವರ್ಷದಿಂದ. ಯಾವಾಗ ನಮ್ಮ ನಾಯಕರಾದಂಥ ಶ್ರೀ ಡಾಕ್ಟರ್ TB Jayachandra ಸಾಹೇಬ್ರು ಯಾವಾಗ ಇಲ್ಲಿ ಶಿರಾ ತಾಲೂಕಿಗೆ ಕಾಲು ಇಟ್ಟಿದ್ರು, ಅವಾಗ್ಲಿಂದ ಹೇಮಾವತಿ ನೀರು ಸತತವಾಗಿ ಬರ್ತೈತೆ. ಇವಾಗ ನಮ್ಮ ಶಿರಾ ಕೆರೆ ಕೋಡಿ ಬಿದ್ದೈತೆ, ಮದ್ದೂರು ಕೆರೆ ಇವಾಗ ಕೋಡಿ ಬೀಳುತ್ತೆ. ಮಳೆ ಬರ್ತಾ ಇರಲಿಲ್ಲ, ಆದ್ರೂ ಇದು ಎಲ್ಲ ಕೆರೆಗಳು ನೀರು ತುಂಬ್ತಾ ಐತೆ ಅಂದರೆ ಅದು ಕಾರಣ ಅದು ಯಾರಿಂದನೂ ಅದು ಸಾಧ್ಯ ಇಲ್ಲ. ಅದು ನಮ್ಮ ಶ್ರೀ TB Jayachandra ಸಾಹೇಬರು ಮಾತ್ರ, ಅವ್ರ ಕೈಯಿಂದ ಮಾತ್ರ ಸಾಧ್ಯ ಅಂತ ಹೇಳ್ತಾ ಒಂದು ನಾನು ಎಲ್ಲರಿಗೂ ಒಂದು ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಆಮೇಲೆ ಇದು ಎಲ್ಲ ನೀರು ಬರ್ತಾ ಇರಲಿಲ್ಲ ಅಂದರೆ ನಮಗೂ ಅಷ್ಟೇ, ನಾವು ಚಿಕ್ಕ ಮಕ್ಕಳಿದ್ದಾಗ ಒಂದು ತಿಂಗಳು ಒಂದೂವರೆ ತಿಂಗಳಿಗೆ ಒಂದು ಸತಿ ನೀರು ಬಿಡ್ತಾಯಿದ್ರು. ನಾವು ಒಂದು ಕಿಲೋಮೀಟರ್ ದೂರದಿಂದ ನೀರು ತೊಗೊಂಡು ಬರ್ತಾಯಿದ್ರು. ಇವಾಗ 4-5 ದಿವಸ 3 ದಿವಸಕ್ಕೆ ನೀರು ಬರ್ತೈತೆ. ನೀರು ಕೆರೆ ನಮ್ಮದು ಕೋಡಿ ಬಿದ್ದೈತೆ. ಅದಕ್ಕೆ ನಮ್ಮೆಲ್ಲರೂ ನನ್ನ ಶಿರಾ ತಾಲೂಕು, ನಮ್ಮ ಶಿರಾ ಜನರ ಪರವಾಗಿ ನಮ್ಮ ನಾಯಕರಾದ ಶ್ರೀ ಡಾಕ್ಟರ್ TB Jayachandra ಸಾಹೇಬ್ರಿಗೆ ನಾನು ಧನ್ಯವಾದ ಹೇಳಕ್ಕೆ ನಾನು ಬಯಸ್ತೀನಿ.
ಸರ್, ಇನ್ನೊಂದು ವಿಶೇಷ ಅಂದರೆ ನೀವು ನಗರಾಧ್ಯಕ್ಷ ಪ್ರಥಮ ಪ್ರಜೆಯಾಗಿ ನೀವು ಅಧ್ಯಕ್ಷರಾದ ಸಮಯದಲ್ಲಿ 2 ಬಾರಿ ಕೋಡಿ ಬಿದ್ದಿದೆ, ಏನು ಹೇಳೋದಕ್ಕೆ?
ಅಲ್ಲ ನೋಡಿ, ಇದು ನನ್ನ ಅವಧಿಯಲ್ಲಿ ಇದು 2ನೇ ಸತಿ. ಹೋದ ಸತಿ ಸೆಪ್ಟೆಂಬರ್ನಲ್ಲಿ ತುಂಬಿತ್ತು, ಈ ಸತಿ ಒಂದು ತಿಂಗಳು ಮುಂಚೆನೇ ಆಗಸ್ಟಲ್ಲೇ ತುಂಬೈತೆ. ಸಂತೋಷ ಸುದ್ದಿ. ಯಾಕಂದರೆ 2 ಸತಿ ನನ್ನ ಅವಧಿ ಆಗಲಿ, ನಮ್ಮ ಉಪಾಧ್ಯಕ್ಷ, ನಾವು ಎಲ್ಲ ಕೌನ್ಸಿಲರ್ ಅವಧಿಯಲ್ಲಿ ತುಂಬ್ತಾ ಐತೆ. ಸಂತೋಷ ಸುದ್ದಿ. ಇದಕ್ಕೆ ಕಾರಣ ನಾನು ಜಯಚಂದ್ರ ಸಾಹೇಬ್ರು ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಆಮೇಲೆ ಇನ್ನೊಂದು ನಾನು ಮನವಿ ಮಾಡ್ತೀನಿ ಎಲ್ಲ ನಮ್ಮ ಶಿರಾ ನಗರ ಜನರಿಗೆ, ಅಕ್ಕ ತಂಗಿದ್ರೆ ಎಲ್ಲರಿಗೂ, ನೀರು ನೋಡಿ ಸೂಕ್ಷ್ಮವಾಗಿ ಬೆಳೆಸಿ. ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ, ನೀರು ವೇಸ್ಟ್ ಮಾಡಬೇಡಿ. ಕೆರೆ ತುಂಬೈತೆ ಅಂತ ಎಲ್ಲ ಜನ ಬಂದು ನೋಡ್ತಾ ಇರ್ತಾರೆ. ನಾನು ಮನವಿ ಮಾಡ್ತೀನಿ ಎಲ್ಲ ಮಕ್ಳಿಗೆ, ವಿಶೇಷವಾಗಿ ಮಕ್ಳಿಗೆ ಮನವಿ ಮಾಡ್ತೀನಿ, ಬಂದು ಇಲ್ಲಿ ಈಜಾಡೋದು ಅದೆಲ್ಲ ಮಾಡಬೇಡಿ, ಸುಮ್ಮನೆ ತೊಂದರೆ ಆಗೋದು, ಪ್ರಾಣಕ್ಕೆ ಅಪಾಯ ಆಗೋದು, ತೊಂದರೆ ಆಗೋದು ಬೇಡ ಅಂತ ನಾನು ಎಲ್ಲರಿಗೂ ಮನವಿ ಮಾಡ್ತೀನಿ. ನೋಡ್ಕೊಂಡು ಬರ್ರಿ, ನೋಡ್ಕೊಂಡು ಹೋಗಿ, ನೀರಿನಲ್ಲಿ ಯಾರು ಇಡೋಕ್ಕೆ ಹೋಗಬೇಡಿ ಅಂತ ನಾನು ಮನವಿ ಮಾಡ್ತೀನಿ.
ಥೈರಾಯ್ಡ್ ಇದೆಯಾ? ದಪ್ಪ ಆಗ್ತಾ ಇದ್ದೀರಾ? ಥೈರಾಯ್ಡ್ನ ಹೇಗೆ ರಿವರ್ಸ್ ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ವಾ? ಥೈರಾಯ್ಡ್ ಮೆಡಿಸಿನ್ಸ್ ತೊಗೊಂಡು ತೊಗೊಂಡು ಅದ್ರ ಸೈಡ್ ಎಫೆಕ್ಟ್ಸಿಂದ ಇನ್ನಷ್ಟು ದಪ್ಪ ಆಗ್ತಾ ಇದ್ದೀರಾ? ಹಾಗಿದ್ರೆ ಇದಕ್ಕೆ solution Jeeni Slim. Thyroid medicines ತಗೊಳ್ಳೋದ್ರಿಂದ thyroid ಹಾರ್ಮೋನ್ಸ್ನ balance ಮಾಡ್ಬೋದು. ಆದರೆ ಥೈರಾಯ್ಡನ್ನ ರಿವರ್ಸ್ ಮಾಡೋದಕ್ಕಾಗೋದಿಲ್ಲ, ದಪ್ಪ ಆಗ್ತಿರೋದನ್ನ ಸಣ್ಣ ಆಗೋದಕ್ಕೂ ಸಹಿತ ನಮ್ಮ ಜೀನಿ ಸ್ಲಿಮ್ ಹೆಲ್ಪ್ ಆಗುತ್ತೆ. ಥೈರಾಯ್ಡ್ನ ರಿವರ್ಸ್ ಮಾಡಿ ಹೆಲ್ದಿಯಾಗಿ ಸಣ್ಣ ಆಗಿಡೋದಕ್ಕೆ ಜೀನಿ ಸ್ಲಿಮ್ ಅಲ್ಲಿರುವಂತಹ ನ್ಯೂಟ್ರಿಯೆಂಟ್ಸ್ ದೇಹಕ್ಕೆ ಬಹಳಷ್ಟು ಹೆಲ್ಪ್ಫುಲ್. ಸೊ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಆರೋಗ್ಯವಾಗಿರಿ, ಯಾಕಂದ್ರೆ ಆರೋಗ್ಯವೇ ಭಾಗ್ಯ.